ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಹಿಂದೆ ಇವತ್ತಿನ ದಿನನೇ ಅಂದರೆ ಏಳನೇ ತಾರೀಕಿಂದ ಹಿಡಿದು ಮೂವತ್ತೊಂದು ಜುಲೈವರೆಗೂ ಕೂಡ ಶುಕ್ರ ಬದಲಾವಣೆಯನ್ನು ತಗೊಂಡಿದ್ದಾನೆ. ಅಂದರೆ ಇವತ್ತಿನ ದಿನ ಮಿಥುನ ರಾಶಿಯಿಂದ ಕರ್ಕ ರಾಶಿಗೆ ಶುಕ್ರನ ಪ್ರವೇಶ ಆಗಿದೆ. ಮೂವತ್ತೊಂದರೆಗೂ ಕೂಡ ಕರ್ಕ ರಾಶಿ ಅಂದರೆ ಕಟಕ ರಾಶಿಯಲ್ಲೇ ಸ್ಥಿತವಾಗಿರ್ತಾನೆ ಬುಧ, ಅಂದರೆ ಶುಕ್ರ. ಶುಕ್ರನೊಟ್ಟಿಗೆ ಬುಧ ಇದ್ದಾನೆ, ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿ ಕೂಡ ಆಗ್ತದೆ. ತದನಂತರ ಮಧ್ಯಭಾಗದಲ್ಲಿ ಶು ಬುಧ ಸಿಂಹರಾಶಿಗೆ ಪ್ರವೇಶ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಶುಕ್ರ ಅಂದಾಕ್ಷಣಕ್ಕೆ ಲಕ್ಸುರಿ ಲೈಫ್ ಕಾರಕ, ಹಾಗೆ ಶುಕ್ರ ಸುಖಾಸೀನ, ಹಾಗೆ ಶುಕ್ರ ವಾಹನ ಕಾರಕ, ಇವೆಲ್ಲವನ್ನ ನೋಡ್ತಾ ಬರ್ತೇವೆ. ಒಟ್ಟಾರೆಯಾಗಿ ಶುಕ್ರನ ತತ್ವ ಮದುವೆಗೆ ಮದುವೆ ಜಾ ಮದುವೆಗೆ ಕಾರಕ ಕೂಡ ನೋಡ್ತೀವಿ. ಶುಕ್ರನ ತತ್ವ ಬಹಳ ಲಕ್ಸುರಿ ಲೈಫ್ ಅಂತ ನೋಡಿದ್ವಿ. ಶುಕ್ರನ ಈ ಬದಲಾವಣೆ ಯಾರ್ಯಾರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಕೊಡುತ್ತೆ, ಯಾವ ಕ್ಷೇತ್ರದವ್ರಿಗೆ ಯಾವ ಒಂದು ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ವಿಶೇಷತೆ ಈ ಹನ್ನೆರಡು ರಾಶಿ ಲಗ್ನಗಳಿಗೆ ಶುಕ ಶುಕ್ರ ಯಾವ ಒಂದು ಫಲಗಳನ್ನು ಕೊಡುತ್ತೆ, ಯಾರಿಗೆ ಅಭಿವೃದ್ಧಿ ಕೊಡುತ್ತೆ, ಯಾರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅಂತಕ್ಕಂಥ ಮಾಹಿತಿ ನಿಮಗೆ ಕೊಡ್ತೇನೆ. ಕಂಪ್ಲೀಟ್ ವಿಡಿಯೋ ನೋಡ್ಕೊಳ್ಳಿ, ಮಿಸ್ ಮಾಡಬೇಡಿ. ನೋಡಿ, ಮೊದಲು ಮೇಷರಾಶಿ ಮೇಷ ಲಗ್ನದವ್ರನ್ನ ನೋಡ್ಕೊಳ್ಳೋಣ. ಮೇಷರಾಶಿ ಲಗ್ನ ಗೊತ್ತಿದ್ರೆ ನೋಡ್ಕೊಳ್ಳಿ, ಇಲ್ಲ ಲಗ್ನ ಗೊತ್ತಿಲ್ಲ ಅಂದರೆ ನಾನು ಪ್ರತಿಯೊಂದು ಹೇಳ್ಕೊಳ್ತಾ ಹೋಗ್ತೀನಿ. ಆ ಲಗ್ನವನ್ನು ಕನ್ಸಿಡರ್ ಮಾಡಿ. ಲಗ್ನ is more important ಕೂಡ ಆಗ್ತದೆ. ರಾಶಿಗಿನ ಲಗ್ನದ ಮಹತ್ವ ತುಂಬ ಇರುತ್ತೆ. ಯಾರಿಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆಯೋ ಅವ್ರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್, ಅಂತರಭುಕ್ತಿಯಲ್ಲಿ ಬಂದರೆ ಸ್ವಲ್ಪ ಮಟ್ಟಿಗೆ ರಿಸಲ್ಟ್ ಅಂತ ನೋಡ್ತೀವಿ. ನೋಡಿ, ಮೇಷರಾಶಿ ಮೇಷಲಗ್ನದವ್ರಿಗೆ ಚತುರ್ಥ ಭಾವದಲ್ಲಿ ಕೂತಿದ್ದಾನೆ, ಅಂದರೆ ಕೇಂದ್ರ ಭಾವ ಎರಡು ಮತ್ತು ಏಳರ ಅಧಿಪತಿ ನಾಲ್ಕರ ಭಾವದಲ್ಲಿ ಕೂತಿದ್ದಾನೆ. ಅಸ್ತಂಗತನಾಗಿದ್ದಾನೆ ಕೂಡ, ಅಸ್ತಂಗತ ಆದರೂ ಸಹಿತ ಇಲ್ಲಿ ಬುಧನೊಟ್ಟಿಗೆ ಕೂತಿರೋದ್ರಿಂದ ನೋಡಿ, ವಿದ್ಯಾರ್ಥಿ ಮತ್ತು ಬಿಸ್ನೆಸ್ದಾರಿಗೆ ಅಥವಾ ಈ ಕಾರಕ ನಾವು ಬು ನಾವು ವಾಹನ ಖರೀದಿದಾರರಿಗೆ ಖಂಡಿತವಾಗಿ ಒಂದು ರೀತಿಯಾಗಿ ವಿಳಂಬತೆ ಆದರೂ ಪ್ರಧಾನವಾಗಿ ಸಿಗ್ತಕ್ಕಂಥದ್ದಿರುತ್ತೆ. ಐಶ್ವರಾಮಿ ಜೀವನ ಆಗ್ತದೆ. ಆದರೆ ನಾಲ್ಕರ ಸ್ಥಾನ ಒಂದು ರೀತಿಯಾಗಿ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಇಂಟ್ರೆಸ್ಟ್ ಕಡಿಮೆ ಆಗ್ತದೆ ಬಿಟ್ಟರೆ ಬೇರೆ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿ ಹುಟ್ಟಿದ್ದೀರೋ ಅತ್ಯುತ್ತಮವಾಗಿ ಕಾರ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಸೈಟ್ ಖರೀದಿ ಯೋಗಗಳು ಸಿಗ್ತಕ್ಕಂಥದ್ದಿರುತ್ತೆ. ಲಕ್ಸುರಿ ಆಗಿರ್ತಕ್ಕಂಥ ಉಡುಪುಗಳ ಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಮ್ಯಾಕ್ಸಿಮಮ್ ನಿಮಗೆ ಹೊಸ ಹೊಸ ಉಡುಗೊರೆಗಳು ಜಾಸ್ತಿ ಬರುತ್ತೆ. ಮೇಷರಾಶಿ ಮೇಷಲಗ್ನದವ್ರಿಗೆ ಹೊಸ ಹೊಸ ಬಟ್ಟೆ ಖರೀದಿ ಮಾಡ್ತಕ್ಕಂಥ ಯೋಗಗಳು ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಇನ್ನಷ್ಟು ಪ್ರಾಪ್ತಿ ಶುಕ್ರನ ಬಲಕ್ಕೋಸ್ಕರ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ನಿಮ್ಮ ಜಾತಕದಲ್ಲೂ ಶುಕ್ರ ಕಂಬಸ್ಟ್ ಅಸ್ತಂಗತನಾಗಿದೆಯಾ, ಸ್ವಲ್ಪ ದುರ್ಗಾ ದೇವಸ್ಥಾನ ಓಂ ರಾಮ್ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ ನೋಡ್ಕೊಳ್ಳಿ, ಒಳ್ಳೊಳ್ಳೆ ಪರ್ಫ್ಯೂಮ್ಸ್ ಹಾಕ್ಕೊಳ್ಳಿ, ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡಿ. ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್ ಆಗ್ತದೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ಒಂದು ಮತ್ತು ಆರು ಅಧಿಪತಿ ಮೂರರ ಭಾವದಲ್ಲಿದ್ದಾನೆ. ಇಲ್ಲಿ ಮೂರರ ಭಾವ ಪ್ರಯತ್ನ, ಒಂದು ಆರರ ಅಧಿಪತಿ ಅಂದರೆ ಕೆಲಸದಲ್ಲಿ ಸ್ವಲ್ಪ ಹೆಚ್ಚುವರಿ ಕೆಲಸಗಳು ಪ್ರಾಪ್ತಿ ಅಂತ ನೋಡಿದ್ವಿ. ಸ್ವಪ್ರಯತ್ನದಿಂದ ಮಾತ್ರ ಗೆಲುವು ಸಾಧ್ಯತೆ. ಯಾರ್ಯಾರಿಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಇದ್ದಿರೋ ಲಾಭ ಜಾ ಕಡಿಮೆ ಆದರೂ ಅಂದರೆ ಲಾಭ ಏನು ಕಡಿಮೆ ಆಗೋದಿಲ್ಲ, ಸ್ವಲ್ಪ ವರ್ಕ್ಲೋಡ್ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಕ್ರಿಯೇಟಿವ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರಿಗೆ ತುಂಬ ಶ್ರಮ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು ಸಾಧ್ಯ ಬರುತ್ತೆ. ಆದರೆ ನೋಡಿ, ಲಕ್ಷ್ಮೀನಾರಾಯಣ ಯೋಗ ಅಂತ ನೋಡಿದ್ವಿ, ಇದರಿಂದ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಜಾಸ್ತಿ ಸಿಗುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥದ್ದು ನಿಮ್ಮ ಪರಿಶ್ರಮಕ್ಕೆ ತಕ್ಕನಾಗಿ ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರಿಗೆ ಈ ರೀತಿಯಾದಂಥ ಜಾ ಜಾತಕ ನಿಮ್ಮ ಜಾತಕದಲ್ಲಿ ಶುಕ್ರದಶ ನಡೀತಾ ಇದೆಯೋ, ವೃಷಭ ರಾಶಿ ವೃಷಭ ಲಗ್ನದವರು ಖಂಡಿತ ಭಾಳ ಸರಳವಾಗಿ ನೀವು ಕೂಡ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ನೋಡಿ, ಒಂದು ಎರಡು ಹನ್ನೆರಡು ಮತ್ತು ಐದರ ಅಧಿಪತಿ ಪಂಚಮ ಹಾಗೆ ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಧನಭಾವದಲ್ಲಿ ಕೂತಿದ್ದಾನೆ. ಧನಭಾವ ನೋಡಿ, ಒಂದು ರೀತಿಯಾಗಿ ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕುಟುಂಬದವರ ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ನೋಡ್ತೀವಿ. ಎಜುಕೇಷನಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ನೋಡ್ತೀವಿ. ಖಂಡಿತ ಒಂದು ರೀತಿಯಾಗಿ ನಿಮಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ಪ್ರಮಾಣ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಲಾಭದ ಸ್ಥಾನದಲ್ಲಿರೋದ್ರಿಂದ ಮತ್ತು ಜೊತೆಗೆ ನಿಮ್ಮ ರಾಶಿ ಅಧಿಪತಿ ಜೊತೆ ಇರೋದ್ರಿಂದ ಲಾಭದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ನೋಡ್ತೀವಿ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಶುಕ್ರನ ಪಾತ್ರ ನೋಡಿ, ಹನ್ನೊಂದರ ಅಧಿಪತಿ ಲಗ್ನದಲ್ಲಿದ್ದಾನೆ. ಲಕ್ಷ್ಮೀನಾರಾಯಣ ಯೋಗ ಅತ್ಯುತ್ತಮವಾಗಿರ್ತಕ್ಕಂಥ ನಿಮ್ಮ ಪ್ರಯತ್ನ, ನಿಮ್ಮ ತೋಳ್ಬಲದಿಂದ ಅಭಿವೃದ್ಧಿಯನ್ನು ಸಾಧನೆ ಮಾಡ್ತೀರಿ. ವಾಹನ ಖರೀದಿ ಯೋಗ ಬರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ತೀವಿ. ಸೈಟ್ ಖರೀದಿ ಯೋಗ, ಐಷಾರಾಮಿ ಜೀವನ ಈ ಒಂದು ಕಾಲಘಟ್ಟದಲ್ಲಿ ನಿಮ್ಮ ದಶಾಭುಕ್ತಿಗಳಲ್ಲಿದ್ದರೆ ಮ್ಯಾಕ್ಸಿಮಮ್ ಗುಡ್ ಆಗ್ತದೆ. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ನೋಡೋಣ. ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗುತ್ತೆ. ಆದರೆ ಒಂದು ವಿಚಾರ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಅದಕ್ಕೋಸ್ಕರ ಖರ್ಚಾಗುತ್ತಲ್ವ, it's a quite simple. ಆದರೆ ಹನ್ನೆರಡರ ಭಾವ ಸ್ವಲ್ಪ ಖರ್ಚುಗಳ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ಯಾರ್ಯಾರು ಸಿಂಹರಾಶಿ ಸಿಂಹ ಲಗ್ನದಲ್ಲಿದ್ದರೋ ಸ್ವಲ್ಪ ಮಟ್ಟಿಗೆ ದೂರ ಪ್ರಯಾಣವನ್ನು ಸಂಭವ ಆಗ್ತಕ್ಕಂಥದ್ದಿರುತ್ತೆ. ಅಧಿಕಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರಮವಾಗಬೇಕಾಗುತ್ತೆ, ಅಥವಾ ಯಾರು ಏನಾದರೂ ಬೇರೆ ಬದಲಾವಣೆಯನ್ನು ತಗೊಳ್ತಿದ್ದೀರೋ ಸ್ವಲ್ಪ ಕಷ್ಟ ಆಗ್ತದೆ. ಹನ್ನೆರಡರ ಭಾವ ವ್ಯಯಭಾವದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಕೆಲಸದಲ್ಲೂ ಸ್ವಲ್ಪ ಸಮಸ್ಯೆ ಬರಬಹುದು, ಸ್ವಲ್ಪ ಎಚ್ಚರಿಕೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ ಮೋಸ್ಟ್ ಇಂಪಾರ್ಟೆಂಟ್. ಸಿಂಹರಾಶಿ ಸಿಂಹಲಗ್ನದವ್ರಿಗೆ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ, ತೊಂದರೆ ಇಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರೋ ಕಾರಣದಿಂದ ನೀವು ಮಾಡ್ತಕ್ಕಂಥ ಕೆಲಸ ಆದಷ್ಟು ಜೋಳದ ರೊಟ್ಟಿಯನ್ನು ಬಡವರಿಗೆ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ.
ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಮಿಶ್ರ ಫಲಗಳಿರ್ತಕ್ಕಂಥದ್ದು. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ನೋಡೋಣ, ಒಂಬತ್ತರ ಅಧಿಪತಿ ಹಾಗೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ಕೂಡ ಹನ್ನೊಂದರ ಭಾವದಲ್ಲಿದ್ದಾನೆ. ಎಲ್ಲ ಥರದ ಲಾಭ ಅಂತ ನೋಡಿದ್ವಿ. ನಿಮಗೆ ವಿದ್ಯಾಭ್ಯಾಸ ಹಾಗೆ ಭಾಗ್ಯೋದಯದ ಕಾಲ, ಎಲ್ಲದರಿಂದ ಲಾಭ ಬರ್ತಕ್ಕಂಥದ್ದು. ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಇರ್ತಕ್ಕಂಥವ್ರಿಗೆ ಅತ್ಯುತ್ತಮ ಲಾಭ. ಯಾರ್ಯಾರು ಹೈಯರ್ ಎಜುಕೇಷನ್ ಮಾಡಬೇಕು ಅಂತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ತುಂಬ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಸೋಂಬೇರಿತನ ಕಾಡ್ತಕ್ಕಂಥದ್ದು ಬಿಟ್ಟರೆ ಇನ್ನು ಮಿಕ್ಕ ವಿಚಾರದಲ್ಲಿ ಅತ್ಯಧಿಕವಾಗಿ ಲಾಭ ಬರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ತುಲಾರಾಶಿ ತುಲಾಲಗ್ನದವ್ರಿಗೆ ಒಂದು ಮತ್ತು ಎಂಟರ ಅಧಿಪತಿಯಾಗಿರ್ತಕ್ಕಂಥದ್ದು ದಶಮ ಭಾವದಲ್ಲಿ ಕೂತಿದ್ದಾನೆ. ಒಂದು ವಿಶೇಷತೆ, ಕೆಲಸದಲ್ಲಿ ತುಂಬ ಅಭಿವೃದ್ಧಿ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ. ಹಾಗೆ ಮ್ಯಾಕ್ಸಿಮಮ್ ಈ ತುಲಾರಾಶಿ ತುಲಾಲಗ್ನದವ್ರಿಗೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಯನ್ನು ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾರು ಹೊಸದಾಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂತಕ್ಕಂಥ ತುಲಾರಾಶಿ ತುಲಾಲಗ್ನದವ್ರು ಸ್ವಲ್ಪ ಅಡೆತಡೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ತುಲಾರಾಶಿ ತುಲಾಲಗ್ನದವ್ರಿಗೆ ಸ್ವಲ್ಪ ಮುಖ್ಯವಾಗ್ತದೆ. ಆದರೆ ಒಂದು ವಿಚಾರ, ಗೋಚಾರ ಫಲ ನಿಮಗೆ ವಿದ್ಯಾಭ್ಯಾಸದಲ್ಲಿ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಮಾಡ್ತಿದ್ದೀರಾ, ಮತ್ತೊಂದು ಎಕ್ಸಾಮ್ ಮಾಡ್ತಿದ್ದವರು ಸ್ವಲ್ಪ ಮಟ್ಟಿಗೆ ಒಂದು ರೀತಿಯಾಗಿ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಸಪ್ತಮ ಮತ್ತು ಹನ್ನೆರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಭಾವದಲ್ಲಿ ಕೂತಿದ್ದಾನೆ. ಪ್ರಯಾಣಗಳು ಬದಲಾವಣೆಯ ಕಾಲ. ಮ್ಯಾಕ್ಸಿಮಮ್ ನಿಮಗೊಂದು ರೀತಿಯಾಗಿ ಬದಲಾವಣೆ ಭಾಗ್ಯದ ಸ್ಥಾನದಲ್ಲಿರೋದ್ರಿಂದ ಒಂದು ರೀತಿಯಾಗಿ ಬದಲಾವಣೆ, ದೇವರ ಆಶೀರ್ವಾದ, ಸಹಾಯ ಹಸ್ತ ಸಿಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ಕಾಲ. ಶುಕ್ರ ದೂರ ಪ್ರಯಾಣ ಸ್ವಲ್ಪ ಮಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ದೂರ ಪ್ರಯಾಣಗಳನ್ನು ಬೆಳೆಸ್ತಕ್ಕಂಥದ್ದು, ಸಂಗಾತಿಯೊಟ್ಟಿಗೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಚೆನ್ನಾಗಿದೆ, ತೊಂದರೆ ಇಲ್ಲ. ಹಾಗೆ ಧನುರಾಶಿ ಧನುರ್ಲಗ್ನದವರ ವಿಚಾರಗಳನ್ನು ತಗೊಳ್ಳೋಣ. ಧನುರಾಶಿ ಧನುರ್ಲಗ್ನದವ್ರಿಗೆ ಆರು ಮತ್ತು ಹನ್ನೊಂದರ ಅಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಭಾವದಲ್ಲಿ ಕೂತಿದ್ದಾನೆ. ಅಧಿಕ ನಷ್ಟ ಅಧಿಕ ಲಾಭ ಅಂತ ನೋಡಿದ್ವಿ. ಕಷ್ಟನೂ ಇರುತ್ತೆ, ಹಾಗೆ ಲಾಭನೂ ಇರುತ್ತೆ. ಹನ್ನೆರಡು ಮನಿ ಸ್ವಲ್ಪ ಟಫ್ ಸಿಚುಯೇಷನ್, ಹಾಗೆ ಲಾಸ್ಟಲ್ಲಿ ಗುಡ್ ಆಗ್ತಕ್ಕಂಥದ್ದು ಕೂಡ ನೋಡ್ತೀವಿ. ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಆಗ್ಬೋದು, ಹಾಗೆ ನಿಮ್ಮ ಬಾಸಿಂದ ಸ್ವಲ್ಪ ನಿಂದನೆಗಳು ಬರ್ಬೋದು. ಆದರೂ ಕೂಡ ನಿಮ್ಮ ಎಫರ್ಟಿಂದ ಮ್ಯಾಕ್ಸಿಮಮ್ ಸಾಧನೆ ಮಾಡ್ತೀರಿ ಅಂತ ಹೇಳುತ್ತೆ. ಲಾಭ ಅತ್ಯಧಿಕವಾಗಿ ಲಾಭ, ಹನ್ನೆರಡು ಮನಿ ಕೊನೆಗೆ ನಿಧಿ ಪ್ರಾಪ್ತಿ ಅಂತ ಹೇಳಿದ್ವಿ, ಇದೊಂದೇ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ನೋಡೋಣ. ಮಕರ ರಾಶಿ ಮಕರ ಲಗ್ನದವ್ರಿಗೆ ನಿಜವಾಗ್ಲೂ ಬಿಸ್ನೆಸ್ ತುಂಬ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಹೊಸ ಬಂಡವಾಳವನ್ನು ಹಾಕ್ಕೊಳ್ತೀರಿ. ಹಾಗೆ ನಿಮ್ಮ ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯ ಬೆಳೀತದೆ, ಮ್ಯಾಕ್ಸಿಮಮ್ ಉತ್ತಮ ಬಾಂಧವ್ಯ ಬೆಳೀತಕ್ಕಂಥದ್ದಿರುತ್ತೆ. ಸ್ವಲ್ಪ ಅಹಂ ಕಡಿಮೆ ಮಾಡ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಶುಕ್ರ ನಡೀತಾ ಇದ್ದರೆ ಅತ್ಯುತ್ತಮವಾಗಿರ್ತಕ್ಕಂಥ ರಿಸಲ್ಟ್ ಸಿಕ್ಬಿಡುತ್ತೆ.
ಹಾಗೆ ಕುಂಭರಾಶಿ ಕುಂಭಲಗ್ನದವ್ರಿಗೆ ಯಾವ ಒಂದು ಬದಲಾವಣೆ ಇದೆ ನೋಡ್ಕೊಂಬರೋಣ. ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಆರರ ಭಾವದಲ್ಲಿದ್ದಾನೆ. ಯಾರು ಕೆಲಸಕ್ಕೆ ಪ್ರಯತ್ನ ಪಟ್ಟಿದ್ದೀರೋ ಅಥವಾ ಏನಾದರೂ ವೆಹಿಕಲ್ ಖರೀದಿ ಮಾಡಬೇಕು ಅಂತಕ್ಕಂಥವ್ರಿಗೆ ಸಾಲ ಸೌಲಭ್ಯ ಲಾಭ ಅಂತ ನೋಡುತ್ತೆ. ಹಾಗೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಜೊತೆಗೆ ಕೆಲಸದಲ್ಲಿ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥದ್ದು ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತೀವಿ. ನಿಮ್ಮ ಮೆ ಅಂದರೆ ಒಂದು ರೀತಿಯಾಗಿ ವೈ ವಿಸ್ಡಮ್ ಆಗಿ ಕೆಲಸ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಣ್ಣ ಪುಟ್ಟ ಹಿನ್ನಡೆಯನ್ನು ನೋಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ದುರ್ಗಾರಾಧನೆಯನ್ನು ದುರ್ಗಾರಾಧನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನದವ್ರಿಗೆ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಪಂಚಮ ಸ್ಥಾನ ಸೇಲ್ಸ್, ಹಾಗೆ ಪಂಚಮ ಸ್ಥಾನ ಕ್ರಿಯೇಟಿವ್ ಫೀಲ್ಡ್, ಹಾಗೆ ಪಂಚಮ ಸ್ಥಾನ ಬುದ್ಧಿಯ ಸ್ಥಾನ ಅಂತ ನೋಡಿದ್ವಿ. ಆದರೆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡದ ವಾತಾವರಣ ಇರ್ತದೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ. ಯಾರು ಈ ಬಿಸ್ನೆಸ್ ದಾರಿಗೆ ಹೊಸ ಬಂಡವಾಳ ಹೂಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮದ ಕಾಲವಲ್ಲ. ಆದರೆ ಕ್ರಿಯೇಟಿವ್ ಫೀಲ್ಡಲ್ಲಿದ್ದಿರೋ ಮ್ಯಾಕ್ಸಿಮಮ್ ವೆರಿ ವೆರಿ ಗುಡ್ ಇರ್ತದೆ. ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳು ಸಣ್ಣ ಪುಟ್ಟ ಹಿನ್ನಡೆ, ಆದರೆ ಬುದ್ಧಿಶಕ್ತಿ ಇರೋದ್ರಿಂದ ಒಂದು ಮ್ಯಾನೇಜಬಲ್ ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರ ಜಾತಕದಲ್ಲಿ ಶುಕ್ರ ಸಮಸ್ಯೆ ಇದೆಯೋ ಅವರು ಸಾಧ್ಯವಾದರೆ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ. ಆದಷ್ಟು ಕೂಡ ಈ ಒಳ್ಳೊಳ್ಳೆ ಬಟ್ಟೆ, ಪೀತವರ್ಣ ಪೀತ ಮಾಲ್ಯಾಂಬರಧರಂ ಅಂತ ಕೂಡ ಕರೆದು ಶುಕ್ರನ ತತ್ವ ಕಡಿಮೆ ಇದ್ದವ್ರಿಗೆ ಈ ರೀತಿಯಾದಂಥ ಆ ಒಂದು ಸರಳ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತ ಈ ಒಂದು ದಿನಗಳಲ್ಲಿ ಏಳರಿಂದ ಮೂವತ್ತೊಂದನೇ ತಾರೀಕುವರೆಗೂ ಶುಕ್ರನ ಅಸ್ತಿತ್ವ ಅಂದರೆ ಬದಲಾವಣೆ ಕಾಲ ನಿಮಗೆ ಯಾರಿಗೆ ಸಮಸ್ಯೆ ಕೊಡುತ್ತೆ, ಯಾರಿಗೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೋಬೇಕು ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಆಗಿಂದಾಗೆ ನೋಡ್ತಕ್ಕಂಥ ಕೆಲಸ ಮಾಡಿ ಪ್ರತಿಯೊಂದು ಮಾಹಿತಿಯನ್ನು ಬಿಡಿಸಿ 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 ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇನೆ. ನಿಮ್ಮ ಒಂದು ಈ ಒಂದು ಸಪೋರ್ಟ್ ಖಂಡಿತವಾಗಿ ನಮಗೆ ಇನ್ನಷ್ಟು ಉತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.